ವಿಶ್ವ ಟಿಬಿ ದಿನ. ವಿಶ್ವ ಕ್ಷಯ ರೋಗ ದಿನದ ಅಂಗವಾಗಿ ರಾಜೀವ್ ಗಾಂಧಿ ಎದೆ ರೋಗಗಳ ಆಸ್ಪತ್ರೆಯಲ್ಲಿ ಸಂಸ್ಥೆಯ ನಿರ್ದೇಶಕ ನಾಗರಾಜ್ ಹಾಗೂ ಚಲನಚಿತ್ರ ಪೋಷಕ ಕಲಾವಿದರು ರೋಗಿಗಳಿಗೆ ಶುಭ ಕೋರಿದರು. ಆಡುಗೋಡಿ ಶ್ರೀನಿವಾಸ, ಪುಷ್ಪ, ಸ್ವಾಮಿ, ನವನೀತಾ ಮತ್ತಿತರ ಕಲಾವಿದರಿದ್ದಾರೆ.
ನಿರ್ಮೂಲನೆ ಮಾಡುವಂತ ಹೇಳಿದ್ರು ಸಹ ನಮ್ಮ ನೆಚ್ಚಿನ ಪ್ರಧಾನಿಯವರು 2025ರಲ್ಲಿ ನಿರ್ಮೂಲನೆ ಮಾಡುವಂಥ ಸೂಚನೆ ಕೊಟ್ಟಿದ್ದಾರೆ. ಆ ಬಗ್ಗೆ ಕ್ರಮಗಳನ್ನು ಸಹ ತಗೊಂಡಿದ್ದಾರೆ. ಆ ರೀತಿಯಾಗಿ ನಮ್ಮ ಸಂಸ್ಥೆಯಲ್ಲೂ ಸಹ ಪ್ರತಿ ವರ್ಷದಂತೆ ಮಾರ್ಚ್ 24ರ ನಾವು ವಿಶ್ವ ಕ್ಷಯರೋಗ ದಿನಾಚರಣೆಯನ್ನು ಆಚರಿಸ್ತಾ ಬಂದಿದ್ದೇವೆ. ಈ ದಿನ ಅತಿ ವಿಶೇಷವಾಗಿ ನಮ್ಮ ಚಲನಚಿತ್ರ ಪೋಷಕರ ಸಂಘದವರು ಒಂದು ಕೇಕ್ ಕಟ್ಟು ಮೂಲ ಪೇಷಂಟ್ ಮುಖ ರೋಗಿಗಳ ಕೈಯಲ್ಲಿ ಕೇಕ್ ಕಟ್ ಮಾಡುವ ಮುಖಾಂತರ ಒಂದು ಜನಜಾಗೃತಿಯನ್ನು ಏರ್ಪಡಿಸಿದ್ದಾರೆ. ಈ ದಿವಸದ ವಿಶೇಷ ಏನಂದರೆ ಟಿಬಿ ಬಗ್ಗೆ ಜಾಗೃತಿ ಮೂಡಿಸುವುದು, ಡಯಾಗ್ನೋಸ್ ಬೇಗ ಮಾಡಿಸ್ಕೊಳ್ಳುವುದು, ಟ್ರೀಟ್ಮೆಂಟು ಹಾಗೆ ಪರೀಕ್ಷೆಯನ್ನು ಮಾಡಿಸ್ಕೊಂಡು ಬೇಗ ಗುಣಮುಖರಾಗಲು ಸನ್ನದ್ಧರಾಗೋದು ವಿಶೇಷವಾಗಿ ಇದೊಂದು ಇಂಪಾರ್ಟೆಂಟ್ ದಿನ. ಹಾಗಾಗಿ ದೇಶದ ಮೂಲೆ ಮೂಲೆಗಳು ಸಹ ಸಮಾಲೋಚನಾ ಮುಖಾಂತರ ಅಥವಾ ನಾವು ಏನಾದರೂ ಸೆಮಿನಾರ್ಗಳು ಏರ್ಪಡಿಸೋ ಮುಖಾಂತರ ಎಲ್ಲ ಕಡೆ ಮಾರ್ಪಡಿಸಿದ್ದಾರೆ. ನಮ್ಮ ಸಂಸ್ಥೆಯಲ್ಲೂ ಸಹ ಇದೊಂದು ವಿಶೇಷವಾಗಿ ಹಬ್ಬದ ವಾತಾವರಣದಲ್ಲಿ ಮಾಡ್ತಾ ಇದ್ದೇವೆ. ಒಂದು ಜಾಥಾ ಮುಖಾಂತರ ಜನಗೆ ಅವೇರ್ನೆಸ್ ಕೊಡಿಸೋದಾಗಲಿ ಅಥವಾ ಪೇಷಂಟ್ಗಳ ಬಗ್ಗೆ ಯಾವ ಥರ ಟ್ರೀಟ್ಮೆಂಟ್ ಅರಿವಂತಹ ಮೂಡ್ತಾ ಬಂದಿದ್ದೇವೆ. ಹಾಗೂ ಪೇಷಂಟ್ಗಳಿಗೆ ಈ ದುಷ್ಪರಿಣಾಮಗಳಿಂದ ಆಗುವ ಕಾರಣಗಳಿಂದ ಟಿಬಿ ಪ್ರಾರಂಭ ಆಗ್ತಾ ಇದೆ. ಅದರಿಂದ ಯಾವ ಥರ ನಿವಾರಣೆಗೊಳ್ಬೇಕು, ಯಾವ ಥರ ನ್ಯೂಟ್ರಿಷನ್ ತೊಗೊಬೇಕು, ಇಮ್ಯುನಿಟಿ ಯಾವ ಡೆವಲಪ್ ಮಾಡ್ಕೊಬೇಕು, ಸ್ಪೆಷಲ್ವಾಗಿ ಡಯಾಬಿಟಿಸ್ ಇರೋರಿಗೆ, HIV ಇರೋರಿಗೆ ಟಿಬಿ ಕಾಯಿಲೆ ಯಥೇಚ್ಛವಾಗಿ ಕಾಣಿಸ್ಕೊಳ್ಳುತ್ತದೆ. ಅದನ್ನು ನಿವಾರಣೆ ಮಾಡುವ ರೀತಿಯಲ್ಲಿ ಸಹ ನಾವು ಅವರಿಗೆ ಬೋಧನಾ ಕಾರ್ಯಕ್ರಮ ಹೇಳ್ಕೊಡ್ತಾ ಇದ್ದೇವೆ. ಹಾಗಾಗಿ ಇದೊಂದು ಉತ್ತಮ ದಿನ, ಒಂದು ಜನರಿಗೆ ತಿಳುವಳಿಕೆ ನೀಡುವಂಥವಾದ ದಿವಸ. ಹಾಗಾಗಿ ಪ್ರತಿ ಕುಟುಂಬದ ಸಹ ಈ ವಿಶ್ವ ದಿನಾಚರಣೆಯನ್ನು ಸಹ ಭಾಳ ಅದ್ಧೂರಿಯಾಗಿ ಆಚರಿಸ್ತಾ ಬಂದಿದ್ದೇವೆ. ಇದೊಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತದೆ. ಪ್ರತಿ ವರ್ಷದ ಸಹ ನಮ್ಮ ರಾಜ್ಯದ ಚಲನಚಿತ್ರ ಪೋಷಕರ ಸಂಘದವರು ಸಹ ನಮಗೆ ಈ ಥರ ಉತ್ಪ್ರೇಕ್ಷೆ ಕೊಡ್ತಾ ಇದ್ದಾರೆ. ಎವ್ರಿ ಟೈಮ್ ಬಂದು ಕೇಕ್ ಪೇಷಂಟ್ ಮುಖಾಂತರ ಕೇಕ್ ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಮ್ಮ ಸಂಸ್ಥೆಯ ಸೌಭಾಗ್ಯ. ಎಲ್ಲರೂ ಸಹ ಎಲ್ಲ ಕಾರ್ಯಕ್ರಮ ಸಹ ಪಾಲ್ಗೊಳ್ಳಬೇಕು. ಇದೇ ರೀತಿ ಪಾಲ್ಗೊಂಡು ಅಲ್ಟಿಮೇಟ್ಲಿ ದೇಶದ ಕ್ಷಯಮುಕ್ತ ಭಾರತವನ್ನು ಮಾಡಲು ಸಹ ಎಲ್ಲರೂ ಶ್ರಮ ವಹಿಸಬೇಕು. ಎಲ್ಲರೂ ಸಹ ಒಗ್ಗೂಡಿ ಮಾತ್ರ ಇದೊಂದು ಸಾಧ್ಯ. ಯಾವುದೇ ಸಂಘ ಸಂಸ್ಥೆ ಅಸೋಸಿಯೇಷನ್ ಆಗಲಿ, ಎಲ್ಲ ಸಂಸ್ಥೆಗಳು ಸಹ ಕೈಗೂಡಿ ಒಗ್ಗೂಡಿ ಪೇಷಂಟ್ ಸಹ ಕೋಆಪರೇಟ್ ಮಾಡಿದರೆ ಸಹ ನಾವು ವಿಶ್ವ ಕ್ಷಯರೋಗ ದಿನಾಚರಣೆ ನಾವು ಅದ್ದೂರಿ ಮಾಡೋದಕ್ಕೆ ಒಂದು ಸಾರ್ಥಕವಾಗುತ್ತದೆ. ಹಾಗೂ 2025ರ ವೇಳೆಗೆ ಕ್ಷಯ ನಿರ್ಮೂಲನೆ ಮಾಡಲು ನಮ್ಮ ಪ್ರಧಾನಮಂತ್ರಿಗಳ ಸೂಚನೆಯಂತೆ ನಾವು ಸಹ ಎಲ್ಲರೂ ಪಣ ತೊಟ್ಟು ನಾವು ಮಾಡೋಣ. ಹಾಗೆ ಎಲ್ಲರ ಸೇವೆ, ಪ್ರತಿಯೊಬ್ಬರ ಸೇವೆ ಇಂಪಾರ್ಟೆಂಟ್. ಹಾಗಾಗಿ ಈ ದಿನವನ್ನು ಬಹಳ ಅದ್ಧೂರಿಯನ್ನು ನಾವು ಮಾಡ್ತಾಯಿದ್ದೇವೆ. ಇದನ್ನು ನಮ್ಮ ಸಂಸ್ಥೆಯ ಸೌಭಾಗ್ಯ. ಹಾಗಾಗಿ ಎಲ್ಲ ಪೇಷಂಟು ಸಹ ಕ್ಷಯಮುಕ್ತ ಭಾರತದಾಗಲಿ ಅಂತೇಳಿ ಆಶಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಒಂದು ನಿಮಿಷ ರೀ.
ನಾನು ಡಾಕ್ಟರ್ ನಾಗರಾಜ್, ನಿರ್ದೇಶಕರು, ರಾಜೀವ್ ಗಾಂಧಿ ಎದೆರೋಗಗಳ ಸಂಸ್ಥೆ, ಬೆಂಗಳೂರು.
ಪ್ರತಿ ವರ್ಷದಂತೆ ದೇಶದಾದ್ಯಂತ ಮಾರ್ಚ್ 24ರಂದು ವಿಶ್ವ ಕ್ಷಯರೋಗ ದಿನಾಚರಣೆಯನ್ನು.